ಎಲ್ಲ ಕೋಮುಗಲಭೆಗಳಿಗೂ ಹಿಂದೂಗಳೇ ಕಾರಣನಾ? ಮುಸ್ಲಿಮರು ಮಾಡಿದ್ದು ತಪ್ಪು ಅಂತ ಯಾಕೆ ಯಾರೂ ಹೇಳಲ್ಲ? ಒಬ್ಬನೇ ಒಬ್ಬ ಬಿಜೆಪಿಯೇತರ ರಾಜಕಾರಣಿ ಕೂಡ ಮುಸ್ಲಿಮರು ಕಲ್ಲು ತೂರಾಟ ನಡೆಸಿದ್ದು ತಪ್ಪು ಅಂತ ಧೈರ್ಯವಾಗಿ ಯಾಕೆ ಹೇಳಲ್ಲ? ಬಾಯ್ ಬಿಟ್ರೆ ಬಿಜೆಪಿ, RSS, Hindutva, ಹಿಂದೂಗಳದ್ದೇ ತಪ್ಪು, ಹಿಂದೂಗಳೇ ಮಾಡಿದ್ದು ಅಂತಾರಲ್ವಾ? ಯಾಕೆ ಹೀಗೆ? ನೂಪುರ್ ಶರ್ಮಾ ನೀಡಿದ್ದ ಹೇಳಿಕೆನೇ ತಪ್ಪು ಅಂತಂದ್ರು. ನೂಪುರ್ ಶರ್ಮಾ ವಿರುದ್ಧ ಮುಸ್ಲಿಮರು ಫತ್ವಾ ಹೊರಡಿಸಿದ್ದನ್ನ ತಪ್ಪು ಅಂತ ಯಾರೂ ಹೇಳಲೇ ಇಲ್ಲ. ಹಾಗಾದ್ರೆ ಕೋಮುವಾದಕ್ಕೆ ಕಾರಣ ಯಾರು? ನಮಸ್ಕಾರ. ಮೊನ್ನೆ ಮದ್ದೂರಲ್ಲಿ ಒಂದು ಗಲಭೆ ಆಯ್ತಲ್ಲ, ಆ ಗಲಭೆಯಲ್ಲಿ ಒಂದು ವಿಷಯವನ್ನ ನೀವು ಗಮನಿಸಿದ್ದೀರಾ? ಆ ವಿಷಯ ಬಹಳ ವಿಶೇಷ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಪ್ರತಿ ಸಾರಿ ಗಲಭೆ ಆದಾಗಲೂ ಈ ಥರದ ಕೆಲವು ಸ್ಟೇಟ್ಮೆಂಟ್ಗಳು ಬಂದೇ ಬರುತ್ತೆ. ಮದ್ದೂರು ಗಲಾಟೆ ಯಾಕಾಗಿ ನಡೀತು, ಅದಕ್ಕೆ ಕಾರಣ ಏನು, ಕಾರಣಕರ್ತರು ಯಾರು ಅನ್ನೋದ್ರ ಬಗ್ಗೆ ಯಾರು ಕೂಡ ಮಾತನಾಡಲಿಲ್ಲ. ಅಂದ್ರೆ ಕ್ರಿಯೆಯ ಬಗ್ಗೆ ಯಾರು ಕೂಡ ಹೇಳಿಕೆಗಳನ್ನ ನೀಡಲಿಲ್ಲ, ಮಾತನಾಡಲಿಲ್ಲ. ಅದರ ಬದಲಾಗಿ ಪ್ರತಿಕ್ರಿಯೆಗಳ ಬಗ್ಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಅಂದ್ರೆ ಮೆರವಣಿಗೆ ಹೋಯ್ತಲ್ವಾ, ಮತ್ತೆ ಬಂದ್ ನಡೀತಲ್ವಾ, ಅದ್ರ ಬಗ್ಗೆ ಎಲ್ಲರೂ ಕೂಡ ಸ್ಟೇಟ್ಮೆಂಟ್ಗಳನ್ನ ನೀಡೋದಕ್ಕೆ ಪ್ರಾರಂಭ ಮಾಡಿದ್ರು. ಒಂದೇ ಒಂದು ಆರ್ಗನೈಸೇಷನ್, ಒಬ್ಬನೇ ಒಬ್ಬ ವ್ಯಕ್ತಿ, ಒಬ್ಬನೇ ಒಬ್ಬ ಪ್ರಗತಿಪರ, ಒಬ್ಬನೇ ಒಬ್ಬ ಬುದ್ಧಿಜೀವಿ, ಒಬ್ಬನೇ ಒಬ್ಬ ಬಿಜೆಪಿಯೇತರ ರಾಜಕಾರಣಿ ಕೂಡ ಮೆರವಣಿಗೆಯ ಮೇಲೆ ಕಲ್ಲು ಹೊಡೆದದ್ದನ್ನ ತಪ್ಪು ಅಂತ ಹೇಳಲೇ ಇಲ್ಲ. ಮಾಧ್ಯಮದ ಮುಂದೆ ಬಂದಂತಹ ಎಲ್ಲರೂ ಕೂಡ ಇದು ಬಿಜೆಪಿಯವರು ಮಾಡಿದ್ದು, RSSನವರು ಮಾಡಿದ್ದು, ಅದು ಇದು ಹಿಂದುತ್ವ ಅಂತ ಹೇಳಿದ್ದು ಬಿಟ್ರೆ ಮುಸ್ಲಿಂ ಯುವಕರು ಕಲ್ಲು ಹೊಡೆದಿದ್ದು ಅಂತ ಹೇಳಿ ಯಾರೊಬ್ರು ಹೇಳಲಿಲ್ಲ. ಈವನ್ TV ಡಿಬೇಟ್ಗಳಲ್ಲೂ ಕೂಡ ಅಷ್ಟೇ, ಮುಸ್ಲಿಂ ಯುವಕರು ಮಾಡಿದ್ದು ತಪ್ಪು, ಅವರು ಕಲ್ಲು ಹೊಡೆದಿದ್ದು ಅಂತ ಯಾರು ಹೇಳಿದ್ರು ನೋಡಿ, ಅವರನ್ನ ಬಿಜೆಪಿಯವರು, ಹಿಂದುತ್ವ, ಮೋದಿ ಭಕ್ತರು, ಅಂಧ ಭಕ್ತರು ಅಂತ ಬ್ರ್ಯಾಂಡ್ ಮಾಡಿದ್ದು ಬಿಟ್ರೆ ಕಲ್ಲು ಹೊಡೆದದ್ದು ಮುಸ್ಲಿಂನವರು, ಮುಸ್ಲಿಮರು ಮಾಡಿದ್ದು ತಪ್ಪು ಅಂತ ಯಾರೊಬ್ಬರು ಹೇಳಲಿಲ್ಲ. ಪ್ರತಿಯೊಂದು ಕೋಮು ಗಲಭೆಯ ಸಂದರ್ಭದಲ್ಲಿ ಕೂಡ ಆಗೋದು ಇದೆ. This is the pattern. ಎಲ್ಲರೂ ಹಿಂದೂಗಳಿಗೆ ಬುದ್ಧಿ ಹೇಳೋರು, ಎಲ್ಲರೂ ಹಿಂದೂಗಳನ್ನೇ ಬ್ಲೇಮ್ ಮಾಡೋರು. ಸಂಬಾಲ್ನಲ್ಲಿ ಮಸೀದಿಯ ಇನ್ಸ್ಪೆಕ್ಷನ್ಗೆ ಅಂತ ಹೋಗಿದ್ದಾಗ ಮಸೀದಿಗೆ ಹೋಗಿದ್ದೇ ತಪ್ಪು ಅಂತ ಹೇಳಿದ್ರು ಬಿಟ್ರೆ ಅಲ್ಲಿ ಗಲಭೆ ಮಾಡಿದ್ದು, ಕಲ್ಲು ತೂರಾಟ ನಡೆಸಿದ್ದು, ಕಾರ್ಗೆ ಬೆಂಕಿ ಹಚ್ಚಿದ್ದು, ಮನೆಗಳಿಗೆ ಕಲ್ಲು ಹೊಡೆದಿದ್ದು ತಪ್ಪು ಅಂತ ಯಾರೊಬ್ರು ಹೇಳಲೇ ಇಲ್ಲ. ನೂಪುರ್ ಶರ್ಮಾ ಕೊಟ್ಟಿದ್ದ ಹೇಳಿಕೆ ತಪ್ಪು ಅಂತ ಹೇಳಿದ್ರು ಬಿಟ್ರೆ ನೂಪುರ್ ಶರ್ಮಾ ವಿರುದ್ಧ ಫತ್ವಾ ಹೊರಡಿಸಿದ್ದನ್ನ ತಪ್ಪು ಅಂತ ಯಾವುದೇ ಒಬ್ಬ ಆಕ್ಟಿವಿಸ್ಟ್, ಸೆಕ್ಯುಲರ್ ಪೊಲಿಟಿಷಿಯನ್, ಬುದ್ಧಿಜೀವಿಗಳನಿಸಿಕೊಂಡವರು ಹೇಳಲೇ ಇಲ್ಲ. ಸೊ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಎಲ್ಲಿ ಕೋಮುಗಲಭೆ ನಡೆದ್ರೂ ಕೂಡ ಹಿಂದೂಗಳದ್ದೇ ತಪ್ಪು, ಹಿಂದೂಗಳ ಮೇಲೇನೆ ಗೂಬೆ ಕೂರಿಸ್ತಿದ್ದಾರೆ ಬಿಟ್ರೆ ಮುಸ್ಲಿಂ ಯುವಕರಿಗೆ ಬುದ್ಧಿ ಹೇಳುವಂತಹ ಕೆಲಸವನ್ನ, ಮತ್ತು ಅವರು ಮಾಡಿದ್ದು ತಪ್ಪು ಅಂತ ಯಾರೊಬ್ಬರು ಕೂಡ ಹೇಳೋದಕ್ಕೆ ಮುಂದೆ ಬರ್ತಾ ಇಲ್ಲ, ಯಾರೊಬ್ಬರು ಹೇಳ್ತಾನೂ ಇಲ್ಲ. ಇದಕ್ಕೆ ಪೂರಕವಾಗಿರುವಂತಹ ಒಂದಿಷ್ಟು ಘಟನೆಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಹೇಳಿಕೆಗಳಿದೆ, ಅದನ್ನ ನಾನು ಹೇಳ್ತಾ ಹೋಗ್ತೀನಿ, ಕೇಳಿ. ಕೆಜೆ ಹಳ್ಳಿ ಡಿಜೆ ಹಳ್ಳಿ ಗಲಭೆ ನಿಮಗೆಲ್ರಿಗೂ ನೆನಪಿರಬಹುದು. ಆ ಗಲಭೆ ನಡೆದಾಗ ಸಿದ್ದರಾಮಯ್ಯನವರು ಏನ್ ಹೇಳಿದ್ರು ಗೊತ್ತಾ? ನಾನು ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ, ಈಗ ಆ ವಿಚಾರ ಬಿಟ್ಬಿಡಿ, ಬೇರೆ ಮಾತಾಡಿ ಅಂತಂದ್ರು. DK Shivakumar ಅವರು ಅಮಾಯಕರ ಮೇಲೆ ಕೇಸ್ ಹಾಕಿದ್ದಾರೆ, ಅಮಾಯಕರನ್ನ ಜೈಲಿಗಟ್ಟಿದ್ದಾರೆ ಅಂತ ಹೇಳಿದ್ರು. ದಿನೇಶ್ ಗುಂಡೂರಾವ್ ಅವರು ಅಮಾಯಕರಿಗೆ ಸಮಸ್ಯೆ ಆಗ್ತಾ ಇದೆಯಾ ಅನ್ನೋದನ್ನ ಮೊದಲು ನೋಡ್ಬೇಕು ಅಂತ ಹೇಳಿದ್ರು. ಅಬ್ದುಲ್ ರಜಾಕ್ ಅವರು ಇದೇನು ಟೆರರಿಸಂ ಕೇಸಲ್ಲ, ಮುಸ್ಲಿಮರ ವಿರುದ್ಧ ದ್ವೇಷ ಸಾಧಿಸೋದಕ್ಕಾಗಿಯೇ ಅಮಾಯಕರನ್ನ ಈಗ ಹೊತ್ಕೊಂಡು ಹೋಗಿ ಜೈಲಿಗೆ ಹಾಕಿದ್ದಾರೆ ಅಂತ ಹೇಳಿದ್ರು. ಒಬ್ಬರು ಮೌಲ್ವಿ ಮೌಲಾನಾ ಮಸೂದ್ ಇಮ್ರಾನ್ ರಶೀದಿ ಇವರೇನು ಹೇಳಿದ್ರು ಗೊತ್ತಾ? ಕೆಜೆ ಹಳ್ಳಿ ಡಿಜೆ ಹಳ್ಳಿ ಗಲಭೆಯಲ್ಲಿ ಅಮಾಯಕ ಮುಸ್ಲಿಮರನ್ನ ತಗೊಂಡು ಹೋಗಿ ಕಂಬಿಯ ಹಿಂದೆ ಹಾಕಿದ್ದಾರೆ. ಅವರ ಮನೆಯಿಂದ ಪ್ರತಿದಿನ ನನಗೆ ಫೋನ್ ಬರುತ್ತೆ, ನನ್ನ ಅಣ್ಣ ಹೇಗಿದ್ದಾನೆ, ನನ್ನ ತಮ್ಮ ಹೇಗಿದ್ದಾನೆ, ನನ್ನ ಗಂಡ ಹೇಗಿದ್ದಾನೆ ಅಂತ ನನ್ನ ಹತ್ರ ಫೋನ್ ಮಾಡಿ ವಿಚಾರಿಸ್ತಾ ಇರ್ತಾರೆ. ಇದನ್ನ ಕೇಳಿದ್ರೆ ನನಗೆ ಬಹಳ ಬೇಜಾರಾಗುತ್ತೆ ಅಂತ ಹೇಳಿದ್ರು. ಮೊನ್ನೆ ಮೊನ್ನೆ ನಡೆದಂತಹ ಮದ್ದೂರು ಗಲಭೆ, ಈ ಗಲಭೆಯ ಬಗ್ಗೆ ಸಿದ್ದರಾಮಯ್ಯನವರು ಏನ್ ಹೇಳಿದ್ರು ಅಂದ್ರೆ, ಬಿಜೆಪಿ ಅವರು ಬಂದು ಮಂಡ್ಯದಲ್ಲಿ ಬಂದ್ ಮಾಡಿದ್ರು, ಬಿಜೆಪಿ ಅವರಿಗೆ ಶಾಂತಿ ಕದಡೋದೇ ಕೆಲಸ, ಮೈಸೂರಿಗೆ ಬಂದು ಚಾಮುಂಡಿ ಚಲೋ ಅಂತ ಮಾಡಿದ್ರು, ಈ ಬಿಜೆಪಿಗರಿಗೆ ನೆಮ್ಮದಿ ಹಾಳು ಮಾಡೋದು, ಶಾಂತಿ ಕದಡೋದೇ ಕೆಲಸ ಅಂದ್ರು. DK Shivakumar ಅವರು ಬಿಜೆಪಿಯವರಿಗೆ ಜನರನ್ನ ವಿಭಜಿಸೋದೇ ಕೆಲಸ, ರಾಜಕೀಯ ಮಾಡೋದೇ ಕೆಲಸ, ಬೆಂಕಿ ಹಚ್ಚೋದೇ ಕೆಲಸ ಅಂತಂದ್ರು. ಸಾದಿಕ್ ಪಾಷಾ ಏನ್ ಹೇಳಿದ್ರು ಅಂದ್ರೆ, ಮಸೀದಿಯಲ್ಲಿ ಒಬ್ಬ ನಿಂತ್ಕೊಂಡು ಕಲ್ಲು ಹೊಡೆದ್ರು ಮಸೀದಿಯೊಳಗಿರುವ ಎಲ್ಲರಿಗೂ ಅಪವಾದ ಬೀಳುತ್ತೆ, ಕಲ್ಲು ಹೊಡಿಲೇಬೇಕು ಅಂತಿದ್ರೆ ದಾರಿಯಲ್ಲಿ ಹೊಡಿಬಹುದಿತ್ತಲ್ವಾ, ಮಸೀದಿಯಲ್ಲೇ ನಿಂತ್ಕೊಂಡು ಯಾಕೆ ಕಲ್ಲು ಹೊಡಿಬೇಕಾಗಿತ್ತು? ಹಾಗಾಗಿ ಇದೊಂದು ಷಡ್ಯಂತ್ರ, ಮುಸ್ಲಿಮರ ಮೇಲೆ ಗೂಬೆ ಕೂರಿಸುವಂತಹ ಕೆಲಸ, ಇಷ್ಟು ಸಣ್ಣ ಗಲಾಟೆಯನ್ನ ಯಾಕೆ ಇಷ್ಟು ದೊಡ್ಡದು ಮಾಡಿದ್ದಾರೆ ಅಂತ ಕೇಳಿದ್ರು. ಇನ್ನು ಹುಬ್ಬಳ್ಳಿ ಗಲಭೆ, ಹುಬ್ಬಳ್ಳಿ ಗಲಭೆ ಬಗ್ಗೆ ಒಬ್ಬ ಮೌಲ್ವಿ ಮೌಲಾನಾ ಅಹಮದ್ ಸಿರಾಜ್ ಏನ್ ಹೇಳ್ತಾರೆ ಗೊತ್ತಾ? CCTVಯನ್ನು ಚೆಕ್ ಮಾಡದೆ ಅಮಾಯಕ ಮುಸ್ಲಿಮರನ್ನ ಎಳ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರು. ಮತ್ತೆ ಹುಬ್ಬಳ್ಳಿ ಕೇಸನ್ನ ವಾಪಸ್ ತಗೊಂಡಾಗ ಸಿಎಂ ಸಿದ್ದರಾಮಯ್ಯನವರು ಏನ್ ಹೇಳಿದ್ರು ಗೊತ್ತಾ? ಬಿಜೆಪಿ ಅವರು RSS ನ ಕೇಸನ್ನ ವಾಪಸ್ ತಗೊಳ್ತಾರೆ, ಇದಕ್ಕೇನ್ ಹೇಳ್ತೀರಾ ಅಂತ ಮಾಧ್ಯಮದವರಿಗೆ ಪ್ರಶ್ನಿಸಿದ್ರು. ಇನ್ನು ಉದಯಗಿರಿ ಗಲಭೆ, ಈ ಗಲಭೆ ಕುರಿತಂತೆ ಎಂ ಲಕ್ಷ್ಮಣ ಅವರು ಇದು ಬಿಜೆಪಿ ಮತ್ತು RSS ನ ಪಿತೂರಿಯ ಭಾಗ, ಅಲ್ಪಸಂಖ್ಯಾತರನ್ನ ಕೆರಳಿಸೋದಕ್ಕೆ ಈ ರೀತಿಯಾಗಿ ಪ್ರಚೋದನಕಾರಿ ಪೋಸ್ಟ್ ಹಾಕಿದ್ದಾರೆ ಅಂತಂದ್ರು. KN Rajanna ಅವ್ರು ಏನ್ ಹೇಳಿದ್ರು ಗೊತ್ತಾ? ಪೊಲೀಸರಿಗೇನು ಕಾಮನ್ ಸೆನ್ಸ್ ಇಲ್ವಾ? ಉದಯಗಿರಿ ಅನ್ನುವಂಥದ್ದು 100% ಮುಸ್ಲಿಂ ಪಾಪ್ಯುಲೇಷನ್ ಇರುವಂತಹ ಏರಿಯಾ, ಆ ಏರಿಯಾದಲ್ಲಿರುವಂತಹ ಪೊಲೀಸ್ ಸ್ಟೇಷನ್ಗೆ ಈ ಒಬ್ಬರನ್ನ ತಗೊಂಡು ಹೋಗಿ ಅಲ್ಲಿಗೆ ಯಾಕೆ ಹಾಕಿದ್ರು? ಬೇರೆ ಪೊಲೀಸ್ ಸ್ಟೇಷನ್ಗೆ ಅವನನ್ನ ಕರ್ಕೊಂಡು ಹೋಗಬಹುದಿತ್ತಲ್ವಾ? ಅದು 99% ಮುಸ್ಲಿಂ ಏರಿಯಾ, ನ್ಯಾಚುರಲಿ ಅಲ್ಲಿರುವವರು ಸಿಡಿದೇಳ್ತಾರೆ ಅಂತ ಹೇಳಿದ್ರು. ಪ್ರವೀಣ್ ನೆಟ್ಟಾರು ಹತ್ಯೆಗೆ ಸಂಬಂಧಿಸಿದಂತೆ ಅಬ್ದುಲ್ ರಜಾಕ್ ಮಸೂದ್ನನ್ನ ಅಬ್ದುಲ್ನನ್ನ ಹಿಂದೂಗಳು ಸಾಯಿಸ್ಲಿಲ್ವಾ ಅಂತ ಕೇಳಿದ್ರು. DK Shivakumar ಅವರು ಬಿಜೆಪಿ ಸರ್ಕಾರನೇ ನೈತಿಕ ಪೊಲೀಸ್ಗಿರಿಗೆ ಪ್ರೋತ್ಸಾಹ ನೀಡ್ತಾ ಇದೆ, ಬಿಜೆಪಿ ಸರ್ಕಾರದಿಂದಾನೇ ರಾಜ್ಯದಲ್ಲಿ ಈ ರೀತಿ ಅವ್ಯವಸ್ಥೆಗಳು ಉಂಟಾಗ್ತಾ ಇದೆ ಅಂತ ಹೇಳಿ ಬಿಜೆಪಿಯ ಕಡೆ ಕೈ ತೋರಿಸಿದ್ರು. ಪ್ರವೀಣ್ ನೆಟ್ಟಾರು ಹತ್ಯೆ ಕೇಸ್ಗೆ ಪ್ರತೀಕಾರವಾಗಿ ಮೊಹಮ್ಮದ್ ಫಾಜಿಲ್ ಅನ್ನುವಂತಹ ಯುವಕನ ಕೊಲೆ ಆಗುತ್ತೆ. ಈ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿದ್ದರಾಮಯ್ಯನವರು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದ್ರಲ್ಲಿ ಬಿಜೆಪಿ ಸರ್ಕಾರ ವಿಫಲವಾಗಿದೆ, ಬೊಮ್ಮಾಯಿ ಅವರಿಗೆ ಸರ್ಕಾರ ನಡೆಸೋದಕ್ಕಾಗದಿದ್ರೆ you resign and get out ಅಂತ ಹೇಳಿದ್ರು. UT Khader ಅವ್ರು ಏನ್ ಹೇಳಿದ್ರು ಅಂದ್ರೆ, ಸರ್ಕಾರ ಒತ್ತಡಕ್ಕೆ ಮಣಿದ್ರೆ ಈ ರೀತಿನೇ ಆಗೋದು, ಸರ್ಕಾರ ಪಕ್ಷಾತೀತವಾಗಿ ನಡೆದುಕೊಳ್ಬೇಕು ಅಂತ ಹೇಳಿದ್ರು. ಇನ್ನು ಕನ್ಹಯ್ಯಲಾಲ್ ಮರ್ಡರ್ ಕೇಸ್, ಈ ಕೇಸ್ ಬಗ್ಗೆ ಅಶೋಕ್ ಗೆಹ್ಲೋಟ್ ಅವ್ರು ಏನ್ ಹೇಳಿದ್ರು ಅಂದ್ರೆ, ಬಿಜೆಪಿಯ ಕಾರ್ಯಕರ್ತರೇ ಕನ್ಹಯ್ಯಲಾಲನ್ನ ಹತ್ಯೆ ಮಾಡಿದ್ದು ಅಂತಂದ್ರು. ಇನ್ನು ಸುಪ್ರಿಯಾ ಶ್ರೀನಾಥೆ ಕನ್ಹಯ್ಯಲಾಲ್ ಹತ್ಯೆಯಲ್ಲಿ ಇಬ್ಬರು ಆರೋಪಿಗಳನ್ನ 4 ಗಂಟೆಯೊಳಗೆ ಪೊಲೀಸರು ಬಂಧಿಸಿದ್ರು. ಕನ್ಹಯ್ಯಲಾಲ್ನ ಇಬ್ಬರೂ ಮಕ್ಕಳಿಗೂ ಸರ್ಕಾರಿ ಉದ್ಯೋಗವನ್ನ ನೀಡಿದ್ರು. ಪ್ರಕರಣವನ್ನ NIAಗೆ ಹಸ್ತಾಂತರಿಸಿದ್ರು. ಕನ್ಹಯ್ಯಲಾಲನ್ನ ಹತ್ಯೆ ಮಾಡಿದ ಇಬ್ಬರು ಆರೋಪಿಗಳು ಬಿಜೆಪಿಯವರಂತ ನಾವು ಹೇಳಿದ್ರೆ ನೀವು ಒಪ್ಕೊಳ್ತೀರಾ ಅಂತ ಕೇಳಿದ್ರು. ಕೇಳಿಸ್ಕೊಂಡ್ರಲ್ವಾ, ಈ ಎಲ್ಲಾ ಘಟನೆಗಳಲ್ಲೂ ಕೂಡ ಹಿಂದೂಗಳ ಮೇಲೆ ಗೂಬೆ ಕೂರಿಸುವಂತ ಹೇಳಿಕೆಗಳನ್ನ ಯಾವ ರೀತಿಯಾಗಿ ನೀಡಿದ್ರು ಅಂತ ಹೇಳಿ. ಅದು ಬಿಡಿ, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವ ಘೋಷಣೆಯನ್ನ ಕೂಗಿದಾಗ್ಲೂ ಅದನ್ನೂ ಕೂಡ ಇವರು ಖಂಡಿಸಲಿಲ್ಲ. ಬಾನು ಮುಷ್ತಾಕ್ ಅವರ ವಿಚಾರದಲ್ಲಿ ಪ್ರತಿಭಟನೆ ನಡೆದಾಗ DK Shivakumar ಅವರು ಮುಸ್ಲಿಮರನ್ನ they are my brothers ಅಂತ ಹೇಳಿದ್ರು. ಅವರು ಮಾತ್ರ ನಿಮ್ಮ ಬ್ರದರ್ಸಾ? ಹಿಂದೂಗಳು ನಿಮ್ಮ ಬ್ರದರ್ಸ್ ಅಲ್ವಾ? RSSನವರು ನಿಮ್ಮ ಬ್ರದರ್ಸ್ ಆಗೋದಿಕ್ಕಾಗಲ್ವಾ? ಬರೀ SDPI ಅವರು, PFIನವರು, ಮುಸ್ಲಿಂ ಲೀಗ್ನವರು ಮಾತ್ರ ನಿಮ್ಮ ಬ್ರದರ್ಸ್ ಆಗ್ಬೇಕು ಅಂತ ಏನಾದ್ರೂ ಇದೆಯಾ? ಸೊ ಯಾವತ್ತು ಈ ಢೋಂಗಿತನ ನಿಲ್ಲುತ್ತೋ ಅವತ್ತು ಕೋಮುವಾದ ಅನ್ನುವಂಥದ್ದು ನಿಲ್ಲುತ್ತೆ. ಸೊ ಕೋಮುವಾದಕ್ಕೆ ನಿಜವಾದ ಕಾರಣ ಯಾರು ಅಂತ ಕೇಳಿದ್ರೆ ಅದು ಕೋಮುವಾದಿಗಳಲ್ಲ, ಬದಲಾಗಿ ಡೋಂಗಿ ಸೆಕ್ಯುಲರಿಸ್ಟ್ಗಳು, ಡೋಂಗಿ ಬುದ್ಧಿಜೀವಿಗಳು, ಡೋಂಗಿ ಆಕ್ಟಿವಿಸ್ಟ್ಗಳು. ಇನ್ನೊಂದು ವಿಚಾರ ಇದೆ. ಅನೇಕ ವರ್ಷಗಳ ಹಿಂದೆ ಬಾಟ್ಲಾ ಹೌಸ್ ಎನ್ಕೌಂಟರ್ ಅಂತ ಒಂದು ಘಟನೆ ನಡೆದಿತ್ತು. ದೆಹಲಿಯ ಹತ್ರ ಇರುವಂತಹ ಒಂದು ಮನೆಯಲ್ಲಿ ಟೆರರಿಸ್ಟ್ಗಳು ಇದ್ದಾರೆ, ಟೆರರಿಸ್ಟ್ಗಳು ಅಡಗಿಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿಯ ಮೇರೆಗೆ ಪೊಲೀಸರು ಅಲ್ಲಿಗೆ ಹೋಗಿ ಟೆರರಿಸ್ಟ್ಗಳನ್ನ ಎನ್ಕೌಂಟರ್ ಮಾಡಿದ್ರು. ಈ ಎನ್ಕೌಂಟರ್ನಲ್ಲಿ ಸುಮಾರು ಪೊಲೀಸರು ಕೂಡ ಜೀವವನ್ನ ಕಳ್ಕೊಂಡ್ರು. ಆಗ ಸೋನಿಯಾ ಗಾಂಧಿಯವರು ಗೊಳೋ ಅಂತ ಹತ್ಬಿಟ್ರು, ಕಣ್ಣೀರು ಹಾಕಿದ್ರು. ಯಾಕೆ? ಪೊಲೀಸರು ಜೀವ ಕಳ್ಕೊಂಡ್ರಲ್ವಾ, ಅದಕ್ಕೋಸ್ಕರ ಕಣ್ಣೀರು ಹಾಕಿದ್ರು ಅಂತ ಅನ್ಕೊಂಡ್ರ? ಅಲ್ಲ, ಸತ್ರಲ್ಲ ಉಗ್ರರು, ಅವರಿಗೋಸ್ಕರ ಸೋನಿಯಾ ಗಾಂಧಿಯವರು ಕಣ್ಣೀರು ಹಾಕಿದ್ದು. ಏನ್ ಹೇಳ್ಬೇಕಿಂಥವರಿಗೆಲ್ಲ? ಸೊ ಇದಕ್ಕಿಂತ ಹೆಚ್ಚಿನ ವಿವರಣೆ ಬೇಕಾಗಿಲ್ಲ ಅಂತ ಅನ್ಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha digital ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ.